ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಪಿಂಚಣಿದಾರರಿಗೆ ಸಂಬಂಧಪಟ್ಟಂತೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ನೋಡಿ, ಏಪ್ರಿಲ್ ಒಂದನೇ ತಾರೀಕಿನಿಂದ ಹತ್ತು ಸಾವಿರ ತನಕ ಪಿಂಚಣಿ ಕೊಡ್ತಿದ್ದಾರೆ. ಇನ್ನು ಕೆಲವು ಜನರಿಗೆ ಸಂಬಂಧಪಟ್ಟಂತೆ ಐದು ಸಾವಿರ ತನಕ ಪಿಂಚಣಿ ಸಿಗತ್ತೆ. ಇನ್ನು ಕೆಲವು ಜನ ಸರ್ಕಾರಿ ನೌಕರಸ್ಥರಿಗೆ ಸಂಬಂಧಪಟ್ಟಂತೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ತನಕ ಪಿಂಚಣಿ ಸಿಗತ್ತೆ. ಒಂದೊಂದ ತಿಳಿಸ್ಕೊಡ್ತಾನೆ. ಆದ್ರೆ ಈ ಒಂದು ಕೆಲಸ ಮಾಡ್ಲೇಬೇಕು. ಈ ಒಂದೆಲ್ಲ ಡಾಕ್ಯುಮೆಂಟ್ಸ್ ಅನ್ನ ಈ ಇಲಾಖೆಯಲ್ಲಿ ಸಬ್ಮಿಟ್ ಮಾಡ್ಬೇಕಾಗತ್ತೆ, ಅದನ್ನ ತಿಳಿಸ್ಕೊಡ್ತಾನೆ. ಅದ್ರ ಜೊತೆಗೇನೆ ಈ ಒಂದು ಶಾಲಾ ಕಾಲೇಜ್ ಮಕ್ಕಳಿಗೆ ಸಂಬಂಧಪಟ್ಟಂತೆ ವಯೋಮಿತಿಯಲ್ಲಿ ಸಡಿಲಿಕೆ ಕೊಟ್ಟಿದ್ದಾರೆ. ಅಂದ್ರೆ ಮೊದಲಿಗೆ ಆರು ವರ್ಷನೋ, ಐದೂವರೆ ವರ್ಷನೋ ಅಥವಾ ಏಳು ವರ್ಷಕ್ಕೆ ಶಾಲೆಗೆ ಹೋಗಿ ಒಂದು ಮಕ್ಕಳನ್ನ ಹೆಸರನ್ನ ಹಚ್ತಾ ಇದ್ರೆ ಅದರಲ್ಲಿ ಪ್ರೈವೇಟ್ ಸ್ಕೂಲ್ ಆಗ್ಬೋದು ಅಥವಾ ಗೌರ್ಮೆಂಟ್ ಸ್ಕೂಲ್ ಆಗ್ಬೋದು, ಎಲ್ಲಿ ಬೇಕಾದ್ರೂ ನಿಮ್ಮ ಒಂದು ಮಕ್ಕಳನ್ನ ಹಚ್ತಾ ಇದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ವಯೋಮಿತಿಯಲ್ಲಿ ಆ ಜಾಸ್ತಿ ಮಾಡಿದ್ದಾರೆ. ಅದನ್ನ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ. ಪಿಂಚಣಿದಾರರಿಗೆ ಮೊದಲೇ ತಿಳಿಸ್ಕೊಡ್ತಾನೆ. ಅದ ನಂತರ ಈ ಒಂದು ಮಕ್ಕಳಿಗೆ ಸಂಬಂಧಪಟ್ಟಂತೆ ವಯೋಮಿತಿ ಸಡಿಲಿಕೆ ಬಗ್ಗೆ ನಂತರ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ಪಡ್ಕೋತೀರ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಪಿಂಚಣಿದಾರರಿಗೆ ಸಂಬಂಧಪಟ್ಟಂತೆ ಏನು ಮಾಹಿತಿ ಬಂದಿದೆ ಒಂದೊಂದ ತಿಳಿಸ್ಕೊಡ್ತಾನೆ. ನೋಡಿ, ಇಲ್ಲಿ ಮೊದಲಿಗೆ ತಿಳಿಸ್ಕೊಟ್ಟಿರುವಂತೆ ಇದು ಏಪ್ರಿಲ್ ಒಂದನೇ ತಾರೀಕಿನಿಂದ ಹೊಸ ನಿಯಮಗಳು ಜಾರಿ ಆಗತ್ತೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ತನಕ ಮಾಹಿತಿ ತಿಳ್ಕೊಬೇಕು, ಅಲ್ಲಿ ತನಕ ಕೆಲಸ ಮಾಡ್ಬೇಕಾಗತ್ತೆ ಪ್ರತಿಯೊಬ್ರು ಕೂಡ. ಮೊದಲನೇದಾಗಿ ಯು ಪಿ ಎಸ್ ಸಿ ಯೋಜನೆ ಅಂದ್ರೆ ಏನಂತ ತುಂಬಾ ಜನಕ್ಕೆ ಅರ್ಥ ಆಗಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಜನ ಇದೇನು ಏನು ಅಂತ ಅಂತ ಒಂದೊಂದು ತಿಳಿಸ್ಕೊಡ್ತಾನೆ. ಈಗಾಗಲೇ ಜನವರಿ ತಿಂಗಳ ಬಗ್ಗೆ ಇದ್ರ ಬಗ್ಗೆ ಕೆಲವು ಜನ ಸಭೆಯಲ್ಲಿ ಮೀಟಿಂಗ್ ಬಗ್ಗೆ ಚರ್ಚೆ ಕೂಡ ಮಾಡಿದ್ದಾರೆ. ವೇತನ ಜಾಸ್ತಿ ಮಾಡಬೇಕು, ಪಿಂಚಣಿ ಜಾಸ್ತಿ ಮಾಡಬೇಕು, ನಮ್ಗೆ ಎಷ್ಟೇ ಸಾಲಲ್ಲ, ನಾವು ಇಷ್ಟು ವರ್ಷ ಕೆಲಸ ಮಾಡಿದ್ರೆ ಇಷ್ಟು ಪಿಂಚಣಿ ಬರತ್ತೆ ಅಂತ ತುಂಬಾ ಜನ ಆ ಹೋರಾಟ ಕೂಡ ಮಾಡಿದರು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಕೇಂದ್ರ ಸರ್ಕಾರದಿಂದ ಒಂದು ನೋಟಿಸ್ ಪ್ರಕಾರ ತಿಳಿಸ್ಕೊಟ್ಟಿದ್ದಾರೆ. ನೋಡಿ, ನೀವು ಏನಾದರೂ ಹತ್ತು ವರ್ಷ ತನಕ ಕೆಲಸ ಮಾಡಿತ್ತಂದ್ರೆ ನೌಕರರು ಅದಕ್ಕೆ ಹತ್ತು ಸಾವಿರ ಪ್ರತಿ ತಿಂಗಳು ನಿಮಗೆ ಪಿಂಚಣಿ ಸಿಗತ್ತೆ, ಪಿಂಚಣಿ ರೂಪದಲ್ಲಿ ಹಣ ಕೊಡತ್ತೆ. ಅಂದ್ರೆ ಅದು ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ ಯೋಜನೆ ಅಂತೇಳಿ. ಈ ಒಂದು ಹಳೆಯ ಪಿಂಚಣಿ ಯೋಜನೆ ಅಡಿಯಲ್ಲಿ ಪುನಃ ಮತ್ತೆ ಹೊಸ ಪಿಂಚಣಿ ಮುಖಾಂತರಾಗಿ ಹಣನ ಪಡೆಯೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅಂದ್ರೆ ಸುಮಾರು ನೀವೇನಾದ್ರೂ ಶೇಕಡ ಹತ್ತರಷ್ಟು ನಿಮಗೆ ಹಣ ಬರತ್ತಲ್ಲ, ಅದಕ್ಕೆ ಡಬಲ್ ಮಾಡ್ಬೇಕಂತೇಳಿ ಕೆಲವು ಜನ ಹೋರಾಟ ಮಾಡ್ತಿದ್ದಾರೆ. ಅಂದ್ರೆ ಜಾಸ್ತಿ ಮಾಡಬೇಕು, ಇಷ್ಟೇ ನಮಗೆ ಸಾಲಲ್ಲ, ಯು ಪಿ ಎಸ್ ಸಿ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ಜಾಸ್ತಿ ಮಾಡಬೇಕು. ಈಗ ಹತ್ತು ವರ್ಷ ಕನಿಷ್ಠವಾಗಿ ಹತ್ತು ವರ್ಷ ತನಕ ಕಾಲ ಕೆಲಸ ಮಾಡಿದ್ರೆ ನೀವು ನಿಮಗೆ ಮಾಸಿಕವಾಗಿ ಸುಮಾರು ಹತ್ತು ಸಾವಿರ ತನಕ ಪಿಂಚಣಿ ಸಿಗತ್ತೆ. ಇದು ನಿಮ್ಗೆ ಗೊತ್ತಿರುವಂತೆ. ಅದನ್ನ ಜಾಸ್ತಿ ಮಾಡಬೇಕು. ಇಪ್ಪತ್ತೈದು ವರ್ಷ ಮಾಡಿದ್ರೆ ಸುಮಾರು ಮೂವತ್ತು ಸಾವಿರ ತನಕ ಕೊಡಬೇಕು. ಅದರ ನಂತರ ಇಲ್ಲಿ ಮೂವತ್ತು ವರ್ಷ ತನಕ ಏನಾದರೂ ಕೆಲಸ ಮಾಡಿದಲ್ಲಿ ಸುಮಾರು ಮೂವತ್ತೈದರ ನಲವತ್ತು ಸಾವಿರ ರೂಪಾಯಿ ಪಿಂಚಣಿ ಕೊಡಬೇಕು. ಈ ರೀತಿಯಾಗಿ ಕೆಲವು ಜನ ಕಂಡೀಷನ್ ಇಟ್ಟಿದ್ದಾರೆ. ಇದೇನಿದೆಯಲ್ಲ ಇದು ಏಪ್ರಿಲ್ ತಿಂಗಳಿಂದ ಜಾರಿ ಆಗತ್ತೆ, ಅದನ್ನ ಕೊಟ್ಟಿದ್ದಾರೆ. ಈ ಒಂದು ನಾರ್ಮಲ್ ಪಿಂಚಣಿ ಪಡೆಯೋದವ್ರಿಗೆ ಅಂದ್ರೆ ವಿಧವಾ ಪಿಂಚಣಿ, ವೃದ್ಧರ ಪಿಂಚಣಿ, ಕೈ ಕಾಲು ಮುರಿದಿರುತ್ತಲ್ಲ ಅಂದ್ರೆ ಅಂಗವಿಕಲ ಪಿಂಚಣಿ, ಅವ್ರಿಗೆ ಸಂಬಂಧಪಟ್ಟಂತೆ ಯಾವುದೇ ನಿಯಮಗಳು ಜಾರಿ ಮಾಡಿಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಇದು ನೌಕರರಿಗೆ ಸಂಬಂಧಪಟ್ಟಂತೆ ಆಗಿರತ್ತೆ. ಈ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಇದು ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇನ್ನೊಂದು ಈ ಮಕ್ಕಳಿಗೆ ಸಂಬಂಧಪಟ್ಟಂತೆ ವಯೋಮಿತಿ ಸಡಿಲಿಕೆ ಬಗ್ಗೆ ಅದು ತುಂಬ ಚರ್ಚೆ ಆಗ್ತಾ ಇದೆ. ಐದು ಪಾಯಿಂಟ್ ಐದು ವರ್ಷ ಇತ್ತು, ಅದನ್ನ ಯಾಕೆ ಕಡಿಮೆ ಜಾಸ್ತಿ ಮಾಡಿದಾರ, ಅದು ಆರು ವರ್ಷಕ್ಕೆ ಯಾಕೆ ಮಾಡಿದಾರ, ಅದನ್ನ ಹೆಚ್ಚಿಗೆ ಯಾಕೆ ಮಾಡಿದಾರ ಅಂತೇಳಿ ಹೋರಾಟ ಮಾಡ್ತಿದ್ದಾರೆ. ಪ್ರೈವೇಟ್ ಸ್ಕೂಲು ಗೌರ್ಮೆಂಟ್ ಸ್ಕೂಲಿಗೆ ಸಂಬಂಧಪಟ್ಟಂತೆ ಏನು ಅದು ಇದು ಇಲ್ಲ, ಆದರೆ ಪ್ರೈವೇಟ್ದವರೇ ಹೋರಾಟ ಮಾಡ್ತಿದ್ದಾರೆ, ಇಷ್ಟಕ್ಕೆ ಯಾಕೆ ಇದು ಮಾಡಿದಾರ, ಅದನ್ನು ಸ್ವಲ್ಪ ಕಡಿಮೆ ಮಾಡ್ಬೇಕಂತ ಅಂತ ಇದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು ನೋಟಿಸ್ ಕೂಡ ಕಳಿಸ್ಕೊಟ್ಟಿದ್ದಾರೆ, ಅದು ಬರೋ ತನಕ ವೇಟ್ ಮಾಡಬೇಕು. ಈಗ ಐದು ಪಾಯಿಂಟ್ ಐದು ವರ್ಷ ತನಕ ಮಕ್ಕಳಿಗೆ ಓದು ಸ್ಕೂಲಿಗೆ ಸೇರಿಸ್ತಾ ಇದ್ದಾರೆ. ಈಗ ಆರು ವರ್ಷಕ್ಕೆ ಮಾಡಿದ್ದಾರೆ. ಆರು ವರ್ಷ, ಐದು ಆರೂವರೆ ವರ್ಷ, ಐದೂವರೆ ವರ್ಷ ಈ ರೀತಿಯಾಗಿತ್ತು. ಇನ್ನು ಆರೂವರೆ ವರ್ಷ, ಏಳು ವರ್ಷ, ಅದ ನಂತರ ಆರು ವರ್ಷ ಈ ರೀತಿಯಾಗಿ ಮಾಡಿದ್ದಾರೆ. ಇಷ್ಟಕ್ಕೆ ಸರಿಲಿಕ್ಕೆ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ನಲ್ಲಿ ತಿಳಿಸಿ.